ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಇಂದವನ ಬೇಗ ತೋರದಿರೆ ಕೊಂದಲ್ಲದೆ ಬಿಡ ಸಖಿಮಾರ. ಇಂದವನ ಬೇಗ ತೋರದಿರೆ ಕೊಂದಲ್ಲದೆ ಬಿಡ ಸಖಿಮಾರ. ಕೊಂದಲ್ಲದೆ ಬಿಡ ಸಖಿಮಾರ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಮಧುರೆಗೆ ಪೋಗಿ ನಮ್ಮ ಮರೆದ ಅಲಿದಿರಾದ ಕಳರನು ಜರಿದ. ಮಧುರೆಗೆ ಪೋಗಿ ನಮ್ಮ ಮರೆದ ಅಲಿದಿರಾದ ಕಳರನು ಜರಿದ. ಕದನ ಕರ್ಕಶನೆಂಬ ಬಿರುದ ತೋರಿ ತನ್ನ ಪದ ಕೆರಗಿದವರ ಪೊರೆದ. ಕದನ ಕರ್ಕಶನೆಂಬ ಬಿರುದ ತೋರಿ ತನ್ನ ಪದ ಕೆರಗಿದವರ ಪೊರೆದ. ತನ್ನ ಪದ ಕೆರಗಿದವರ ಪೊರೆದ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಕಂದರ್ಪ ಕೋಟಿಯ ಗೆಲುವಾಯಿವ ಸೌಂದರ್ಯದಿಂದ ಅತಿ ಚೆಲುವ. ಕಂದರ್ಪ ಕೋಟಿಯ ಗೆಲುವ ಇವ ಸೌಂದರ್ಯದಿಂದ ಅತಿ ಚೆಲುವ. ನಂದನ ಕಂದ ಭಕ್ತರಿಗೊಲಿವ ಇವ ಎಂದೆಂದು ಮುನಿ ವೃಂದಕ್ಕೆ ಸಲುವ. ನಂದನ ಕಂದ ಭಕ್ತರಿಗೊಲಿವ ಇವ ಎಂದೆಂದು ಮುನಿ ವೃಂದಕ್ಕೆ ಸಲುವ. ಇವ ಎಂದೆಂದು ಮುನಿ ವೃಂದಕ್ಕೆ ಸಲುವ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಕೊಡುವನು ಬೇಡಿದ ಫಲವಾಯಿವ ಬಿಡ ಸಖಿ ಕಳರೊಳು ಛಲವ.
ಕೊಡುವನು ಬೇಡಿದ ಫಲವಾಯಿವ ಬಿಡ ಸಖಿ ಕಳರೊಳು ಛಲವ. ಒಡಂಬಡಿಸಿರಿಪುವ ಗೆಲುವನೆಂದು ಮೃಡಬಲ್ಲ ನಿವನ ಕೌಶಲವ. ಒಡಂಬಡಿಸಿರಿಪುವ ಗೆಲುವನೆಂದು ಮೃಡಬಲ್ಲ ನಿವನ ಕೌಶಲವ. ಮೃಡಬಲ್ಲ ನಿವನ ಕೌಶಲವ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಇಂಥ ಭವದ ದುರಂತ ಬಲು ಸಂತಾಪವನುಂಬ ಭ್ರಾಂತ. ಇಂಥ ಭವದ ದುರಂತ ಬಲು ಸಂತಾಪವನುಂಬ ಭ್ರಾಂತ. ಅಂತ ಹರಿಯೊಳನಗೆ ಪಂತ ಸಲ್ಲ ಸಂತತ ನಿನಗೆ ನಿಶ್ಚಿಂತ. ಅಂತ ಹರಿಯೊಳೆನಗೆ ಪಂಥ ಸಲ್ಲ ಸಂತತ ನಿನಗೆ ನಿಶ್ಚಿಂತ. ಸಂತತ ನಿನಗೆ ನಿಶ್ಚಿಂತ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಇನ್ನಾದರೆ ಸುಪ್ರಸನ್ನ ನಮ್ಮ ಚನ್ನಿಗ ಹಯವದ ನನ್ನ. ಇನ್ನಾದರೆ ಸುಪ್ರಸನ್ನ ನಮ್ಮ ಚನ್ನಿಗ ಹಯವದ ನನ್ನ. ವರ್ಣಿಸಿ ವರ್ಣಿಸಿತಾರೆ ಹೆಣ್ತೋರೆ ಬೇಗದಿಯವನ. ವರ್ಣಿಸಿ ವರ್ಣಿಸಿತಾರೆ ಹೆಣ್ತೋರೆ ಬೇಗದಿಯವನ. ವರ್ಣಿಸಿ ವರ್ಣಿಸಿತಾರೆ ಹೆಣ್ತೋರೆ ಬೇಗದಿಯವನ. ಇನ್ನಾದರೆ ಸುಪ್ರಸನ್ನ ನಮ್ಮ ಚನ್ನಿಗ ಹಯವದ ನನ್ನ. ವರ್ಣಿಸಿ ವರ್ಣಿಸಿತಾರೆ ಹೆಣ್ತೋರೆ ಬೇಗದಿಯವನ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ. ಇಂದವನ ಬೇಗ ತೋರದಿರೆ ಕೊಂದಲ್ಲದೆ ಬಿಡ ಸಖಿಮಾರ. ಕೊಂದಲ್ಲದೆ ಬಿಡ ಸಖಿಮಾರ. ಇಂದಿರೆಅರಸ ಸುಕುಮಾರ ಇಂತು ನೊಂದವಳ ಬಳಿಗೇಕೆ ಬಾರ.